ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತಾದೇವಿಗೆ ಶ್ರೀರಾಮನ ಉಂಗುರವನ್ನು ಕೊಟ್ಟದ್ದು ಎಂಬ 36ನೆಯ ಅಧ್ಯಾಯಕ್ಕೆ ಸ್ವಾಗತ. ವಾಯುಪುತ್ರನಾದ ಹನುಮಂತನು ಸೀತಾದೇವಿಗೆ ವಿಶ್ವಾಸವನ್ನು ಹುಟ್ಟಿಸುವುದಕ್ಕಾಗಿ ಆಕೆಯನ್ನು ನೋಡಿ, ಹೇ ಪತಿವ್ರತ ಶಿರೋಮಣಿಯೇ, ಇಗೋ ಸತ್ಯಜ್ಞಾನ ಸಂಪನ್ನನಾದ ರಘುನಾಥನ ನಾಮಾಂಕಿತವಾದ ಉಂಗುರವನ್ನು ನೋಡು. ಮಹಾತ್ಮನಾದ ರಘುನಾಯಕನು ನಿನ್ನ ಮನಸ್ಸಿಗೆ ವಿಶ್ವಾಸ ಹುಟ್ಟಬೇಕೆಂದು ಇದನ್ನು ನನ್ನ ಕೈಯಲ್ಲಿ ಕೊಟ್ಟು ಕಳುಹಿಸಿದನು. ಇನ್ನು ನಿನ್ನ ಮನಸ್ಸಿಗೆ ಸಂತೋಷವಾಗಲಿ. ನಿನ್ನ ದುಃಖ ಸಾಧನವಾದ ಕರ್ಮವು ಕ್ಷಯವಾಗುವ ಸಮಯ ಬಂದಿತು ಎಂದು ರಘುನಾಥನ ಉಂಗುರವನ್ನು ಕೊಟ್ಟನು. ಸೀತಾದೇವಿಯು ತನ್ನ ಪ್ರಾಣಕಾಂತನಾದ ರಘುನಾಥನ ಅಂಗುಲ್ಯಾಭರಣವನ್ನು ನೋಡಿ ಕೈಗಳಲ್ಲಿ ತೆಗೆದುಕೊಂಡು ಕಣ್ಣುಗಳಿಗೆ ಒತ್ತಿಕೊಂಡು ರಘುನಾಥನೇ ಸಾಕ್ಷಾತ್ತಾಗಿ ಬಂದು ಮುಂದೆ ನಿಂತಂತೆ ಮನಸ್ಸಿನಲ್ಲಿ ಹರ್ಷಪಟ್ಟಳು. ಆ ಸಮಯದಲ್ಲಿ ಆಕೆಯ ಮುಖವು ರಾಹು ತುಡುಕಿ ಬಿಟ್ಟ ಚಂದ್ರಮಂಡಲದಂತೆ ಕಾಂತಿಯಿಂದ ಶೋಭಿಸುತ್ತಿತ್ತು. ಅನಂತರ ವೈದೇಹಿಯು ಕಪಿಶ್ರೇಷ್ಠನಾದ ಹನುಮಂತನನ್ನು ಬಹಳವಾಗಿ ಕೊಂಡಾಡಿ ಪ್ರಿಯವಚನ ಪೂರ್ವಕವಾಗಿ ಆತನನ್ನು ಕುರಿತು ಈ ರೀತಿಯಲ್ಲಿ ಹೇಳಿದಳು. ಎಲೈ ಕಪಿಶ್ರೇಷ್ಠನೇ, ನೀನು ಮಹಾಪ್ರಾಜ್ಞ, ಅನೇಕ ಸತ್ಯ ಸಾಹಸವುಳ್ಳವನು. ಮೊಸಳೆ ಮೊದಲಾದ ಅನೇಕ ಜಲಚರ ಪ್ರಾಣಿಗಳಿಂದ ಮಹಾಭಯಂಕರವಾಗಿ 100 ಗಾವುದ ಅಗಲವುಳ್ಳ ಸಮುದ್ರವನ್ನು ಗೋವಿನ ಹೆಚ್ಚೆಯ ಕುಳಿಯನ್ನು ದಾಟುವಂತೆ ದಾಟಿರುವೆ. ನಿನ್ನ ಸಾಹಸವನ್ನು ನೋಡಿದರೆ ನೀನು ಸಾಮಾನ್ಯನಲ್ಲ. ನೀನು ಸ್ವಲ್ಪವಾದರೂ ಸಾವಿಗೆ ರಾವಣಿಗೆ ಭಯಪಡುವವನಲ್ಲ. ನನ್ನೊಡನೆ ಸಂಭಾಷಣೆ ಮಾಡುವುದಕ್ಕೆ ನೀನು ಯೋಗ್ಯನು. ಮಹಾತ್ಮನಾದ ರಘುನಾಯಕನು ನಿನ್ನ ಮಹಿಮೆಯನ್ನು ತಿಳಿದು ಕಳುಹಿಸಿದನೇ ಹೊರತು ತಿಳಿಯದೆ ಕಳುಹಿಸಿಲ್ಲ. ಧರ್ಮಾತ್ಮನು ಸತ್ಯಸಂಧನೂ ಆದ ಶ್ರೀರಾಮನು ಕ್ಷೇಮವಾಗಿದ್ದಾನೆಯೇ? ಸುಮಿತ್ರಾದೇವಿಗೆ ಆನಂದವನ್ನುಂಟು ಮಾಡುವ ಲಕ್ಷ್ಮಣ ಸ್ವಾಮಿಯು ಚೆನ್ನಾಗಿದ್ದಾನೆಯೇ? ಕಂಗೆಟ್ಟು ಚಿತ್ತ ವಿಕಲತೆಯಿಂದ ಮಾಡಬೇಕಾದ ಕಾರ್ಯಗಳಲ್ಲಿ ಮೋಹಗೊಳ್ಳುತ್ತಿಲ್ಲ ತಾನೆ? ಸಾಮದಾನ ಭೇದ ಭೇದ ದಂಡಗಳೆಂಬ ಚತುರೋಪಾಯಗಳನ್ನು ಎರಡು ಪಾಲು ಮಾಡಿ ಮಿತ್ರರಲ್ಲಿ ಸಾಮದಾನಗಳೆಂಬ ಪಾಲನ್ನು ಪ್ರಯೋಗಿಸುತ್ತಾ ಶತ್ರುಗಳಲ್ಲಿ ಭೇದ ದಂಡಗಳೆಂಬ ಪಾಲನ್ನು ದೇಶ ಕಾಲಗಳನ್ನರಿತು ಅನ್ಯೋನ್ಯ ಸಂಕರವಿಲ್ಲದ ಹಾಗೆ ಪ್ರಯೋಗಿಸುತ್ತಿರುವನೇ.
ಮಿತ್ರರಿಗೆ ಉಪಕಾರವನ್ನು ಮಾಡಿ ಅವರಿಂದ ತಾನು ಸಹಾಯವನ್ನು ಪಡೆಯುತ್ತಿರುವನೇ? ಮಿತ್ರರನ್ನು ಪುರಸ್ಕರಿಸಿ ಅವರಿಂದ ತಾನು ಪುರಸ್ಕರಿಸಲ್ಪಡುತ್ತಾನೆಯೇ? ಮಿತ್ರರು ಆತನಲ್ಲಿ ಕಪಟವಿಲ್ಲದೆ ನಡೆಯುತ್ತಿದ್ದಾರೆಯೇ? ಶ್ರೀರಾಮನಿಗೆ ದೇವರ ಕೃಪೆಯುಂಟಾಗಿರುವುದೇ? ದೈವಾನುಕೂಲದಿಂದ ಪುರುಷ ಪ್ರಯತ್ನವು ನಡೆಯುತ್ತಿರುವುದೇ? ರಾಮಚಂದ್ರನು ದೂರದಲ್ಲಿದ್ದರೂ ನನ್ನ ಮೇಲಣ ಸ್ನೇಹವನ್ನು ಬಿಟ್ಟಿಲ್ಲವಷ್ಟೇ. ನನ್ನ ಬಂಧನವನ್ನು ಬಿಡಿಸಲು ಬರುವನೇ? ಒಂದು ದಿವಸವಾದರೂ ದುಃಖವನ್ನು ಅನುಭವಿಸದ ರಘುನಾಯಕನು ದುಃಖವನ್ನೈದಿದರೂ ಬಹಳವಾಗಿ ಹಂಬಲಿಸದಿದ್ದಾನೆಯೇ? ತನ್ನ ತಾಯಿಯಾದ ಕೌಸಲ್ಯಾದೇವಿಯ ಮತ್ತು ಲಕ್ಷ್ಮಣ ಸ್ವಾಮಿಯ ತಾಯಿಯಾದ ಸುಮಿತ್ರಾದೇವಿಯ ಕುಶಲ ಸ್ಥಿತಿಯನ್ನು, ಭರತನ ಯೋಗಕ್ಷೇಮಗಳನ್ನು ವಿಚಾರಿಸಿಕೊಂಡಿದ್ದಾನೆಯೇ? ಶಸ್ತ್ರವಿದ್ಯಾ ಕುಶಲನಾದ ಲಕ್ಷ್ಮಣನು ತನ್ನ ರೌದ್ರಾಸ್ತ್ರದಿಂದ ರಣರಂಗದಲ್ಲಿ ಪುತ್ರ ಮಿತ್ರ ಸಹಿತನಾದ ರಾವಣನನ್ನು ಕೊಂದು ಜಯವನ್ನು ಪಡೆಯುವುದನ್ನು ಯಾವಾಗ ಕಂಡೇನು? ಪುಟವಿಕ್ಕಿದ ಚಿನ್ನಕ್ಕೆ ಸಮಾನವಾದ ಕಾಂತಿಯುಳ್ಳವನಾಗಿ ತಾವರೆಯಂತೆ ಶೋಭನವಾದ ಪರಿಮಳವುಳ್ಳ ರಘುನಾಥನ ಮುಖವು ನನ್ನ ವಿರಹ ಶೋಕದಿಂದ ಜಲಶೂನ್ಯವಾದ ಕೊಳದಲ್ಲಿರುವ ತಾವರೆಯಂತೆ ಕಾಂತಿಗುಂದದಿದೆಯೇ? ಧರ್ಮವನ್ನು ಪರಿಪಾಲಿಸಬೇಕೆಂಬ ಬುದ್ಧಿಯಿಂದ ರಾಜ್ಯವನ್ನು ಬಿಟ್ಟು ಅರಣ್ಯದಲ್ಲಿ ನನ್ನನ್ನು ಕಾಣದೆ ಕಾಲುನಡೆಯಿಂದ ಸಂಚರಿಸುವ ರಘುನಾಯಕನು ಶೋಕ ಪಡದೆ ಧೈರ್ಯದಿಂದ ಇದ್ದಾನೆಯೇ? ಹನುಮಂತ, ಯಾವ ರಾಮನಿಗೆ ಪ್ರೀತಿಯಲ್ಲಿ ತಾಯಿಯೂ ನನಗೆ ಸಮಳಲ್ಲವೋ, ತಂದೆಯೂ ಸಮನಲ್ಲವೋ, ಇತರ ಬಂಧುಗಳು ಸಮರಲ್ಲವೋ, ಅಂತಹ ನನ್ನ ನಾಥ ರಾಮನು ನನ್ನನ್ನು ಕರೆದೊಯ್ಯುವ ವಾರ್ತೆಯನ್ನು ಕೇಳುವ ತನಕ ಜನ್ಮಾಂತರದಲ್ಲಿ ಮಾಡಿದ ಪುಣ್ಯಾತಿಶಯದಿಂದ ಜೀವಿಸಿಕೊಂಡಿದ್ದೇನೆ ಎಂದು ಗಂಭೀರವಾದ ಮಾತುಗಳಿಂದ ನುಡಿದು ಹನುಮಂತನು ಹೇಳುವ ಕಿವಿಗಿಂಪಾದ ಶ್ರೀರಾಮನ ವಿಷಯವನ್ನು ಕೇಳಬೇಕೆಂದು ಸುಮ್ಮನಾದಳು. ಆಮೇಲೆ ಹನುಮಂತನು ಕೈ ಮುಗಿದುಕೊಂಡು, ಕಮಲ ನಯನನಾದ ರಘುನಾಥನು ನೀನು ಇಲ್ಲಿರುವುದನ್ನು ತಿಳಿದ ಪಕ್ಷದಲ್ಲಿ ರಾವಣನನ್ನು ಕೊಂದು ಅತ್ಯುತ್ಸವದಿಂದ ದೇವೇಂದ್ರನು ಶಚೀದೇವಿಯನ್ನು ಕೊಂಡು ಹೋಗುವಂತೆ ನಿನ್ನನ್ನು ಕರೆದುಕೊಂಡು ಹೋಗುವನು. ನಾನು ಹೋಗಿ ನಿನ್ನ ಕುಶಲವನ್ನು ಹೇಳಿದ ಕೂಡಲೇ ಆತನು ಸಮಸ್ತ ಕಪಿಸೇನೆಗಳನ್ನು ಕೂಡಿಕೊಂಡು ಅತ್ಯಂತ ಗಂಭೀರ ಜಲವುಳ್ಳ ಸಮುದ್ರದಲ್ಲಿ ಸೇತುವೆಯನ್ನು ಕಟ್ಟಿ ಲಂಕಾ ಪಟ್ಟಣವನ್ನು ನಿರ್ನಾಮವಾಗಿ ಮಾಡುವನು. ದೇವಾಸುರರಲ್ಲಿ ಯಾರಾದರೂ ವಿಘ್ನವಾಗಿ ಬಂದರೆ ಅವರನ್ನು ಸಂಹಾರ ಮಾಡುವನು. ಆತನು ಸಿಂಹದಿಂದ ಕಂಗೆಟ್ಟು ಗಜರಾಜನಂತೆ ನಿನ್ನನ್ನು ಕಾಣದೆ ನಿನ್ನ ವಿರಹ ಶೋಕದಿಂದ ಕಂಗೆಟ್ಟು ತನು ಕಾಂತಿಗುಂದಿ ಹಂಬಲಿಸುತ್ತಿದ್ದಾನೆ. ವೈದೇಹಿ, ಮನೋಹರವಾದ ಕಣ್ಣುಗಳುಳ್ಳವನಾಗಿ ರಮಣೀಯವಾದ ರತ್ನ ಕುಂಡಲಗಳುಳ್ಳ ಶ್ರೀರಾಮನ ಮುಖ ದರ್ಶನವು ನಿನಗೆ ಶೀಘ್ರದಲ್ಲಿ ಆಗುವುದು.
ಕಪಿಕುಲಗಳಿಗಾಶ್ರಯವಾದ ದರ್ದುರ ಪರ್ವತದಾಣೆ, ಮಲಯ ಪರ್ವತದಾಣೆ, ವಿಂಧ್ಯ ಪರ್ವತದಾಣೆ, ಮಂದರ ಪರ್ವತದಾಣೆ, ಕಡೆಗೆ ನನ್ನ ಜೀವನಾಧಾರವಾದ ಕಂದಮೂಲ ಫಲಗಳಾಣೆ, ಅವಶ್ಯವಾಗಿ ನಿನಗೆ ಪ್ರಸ್ರವಣಗಿರಿಯಲ್ಲಿ ಶ್ರೀರಾಮನ ದರ್ಶನವಾಗುವುದು. ನಾನು ನೋಡಿದಾಗ ರಘುನಾಥನು ವನದಲ್ಲಿರುವ ಮಧುರವಾದ ಕಂದಮೂಲ ಫಲಾಹಾರಗಳನ್ನು ಮಾಡದೆ ತನ್ನ ಅಂತರಂಗವನ್ನು ನಿನ್ನಲ್ಲಿರಿಸಿ ಮರವಟ್ಟಂತೆ ತನ್ನ ಶರೀರದ ಮೇಲೆ ಬಂದೇರುವ ಕಾಡ ನೊಣ ಸೊಳ್ಳೆ ಮೊದಲಾದ ಪ್ರಾಣಿಗಳನ್ನು ತೊಲಗಿಸದೆ ಭ್ರಮೆಗೊಂಡಂತಿರುತ್ತಿದ್ದನು. ನಿನ್ನ ವಿರಹದಿಂದ ಮನ್ಮಥನ ಬಾಧೆಗಳಿಗೆ ಗುರಿಯಾಗಿ ನಿನ್ನನ್ನೇ ಧ್ಯಾನ ಮಾಡುತ್ತಾ ಹಂಬಲಿಸುತ್ತಿದ್ದನು. ಮಲಗಿದ್ದರೂ ನಿದ್ರೆ ಮಾಡದೆ ನಿನ್ನಲ್ಲಿಯೇ ಆಸಕ್ತನಾಗಿ ಏಳುವಲ್ಲಿ ಸೀತಾದೇವಿ ಸೀತಾದೇವಿ ಎಂದು ಹಂಬಲಿಸುತ್ತಿದ್ದನು. ಕಂದ ಮೂಲ ಫಲ ಗಂಧ ಪುಷ್ಪಾದಿಗಳನ್ನು ಕಂಡರೆ, ಹಾ ಸೀತೆ ಪ್ರಿಯೆ, ಎಲ್ಲಿಗೆ ಹೋದೆ, ಏಕೆ ಮುಖದೋರದಿರುವೆ ಎಂದು ಹಂಬಲಿಸಿ ನಿಟ್ಟುಸಿರು ಬಿಡುತ್ತಿದ್ದನು. ರಾಜಕುಮಾರಿ, ರಘುನಾಥನು ನಿನ್ನ ದರ್ಶನ ಸುಖವನ್ನು ಪಡೆಯಬೇಕೆಂದು ವ್ರತ ನಿಯಮಗಳನ್ನು ಮಾಡಿಕೊಂಡು ಹಾ ಜಾನಕಿ, ಹಾ ವೈದೇಹಿ ಎಂದು ಹಂಬಲಿಸುತ್ತಿದ್ದನು ಎಂದು ನುಡಿದನು. ಆ ಮಾತನ್ನು ಕೇಳಿ ಸೀತಾದೇವಿಯು ಶ್ರೀರಾಮನ ಕುಶಲವಾರ್ತೆಯನ್ನು ಕೇಳಿ ಸಂತೋಷ ಪಡುತ್ತಿದ್ದಳಾದರೂ ರಾಮನು ತನಗೋಸ್ಕರ ಶೋಕಿಸುವನೆಂದು ಕೇಳಿ ತಾನೂ ದುಃಖಿತಳಾದಳು. ಶರತ್ಕಾಲಾರಂಭದಲ್ಲಿ ಮೇಘದಂತೆ ಮಾಸಿದ ಚಂದ್ರನುಳ್ಳ ರಾತ್ರಿಯಂತೆ ಶೋಭಿಸುತ್ತಿದ್ದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.